ಮಗ ಮಗಳಾಗಿ ಬದಲಾದಾಗ ಏನಿ ಲಿಂಗ ಪರಿವರ್ತನೆ? ಕ್ರಿಕೆಟರ್ ಸಂಜಯ್ ಬಂಗಾರ್ ಮಗ ಮಗಳಾಗಿ ರೂಪಾಂತರ. ಗೃಹ ಮಂತ್ರಿ ಪರಮೇಶ್ವರ್ ಮಗ ಶಶಾಂಕ್ ಶನಾ ಆದ ಹಿನ್ನೆಲೆ. ಸಾಮಾನ್ಯವಾಗಿ ತೃತೀಯ ಲಿಂಗಿಗಳು ಕೆಲವರು ಶಸ್ತ್ರಚಿಕಿತ್ಸೆ ಮೂಲಕ ಲಿಂಗ ಪರಿವರ್ತನೆ ಮಾಡಿಕೊಂಡು ಮ್ಯಾಕ್ಸಿಮಮ್ ಹೆಣ್ಣಾಗಿ ಕಾಣುವಂತೆ ರೂಪಾಂತರಗೊಳ್ತಾರೆ. ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡ ನೀತು ಇದಕ್ಕೊಂದು ಉದಾಹರಣೆ. ಅದಕ್ಕಿಂತ ಮೊದಲು ಅವರು ಮಂಜುನಾಥ್ ಆಗಿದ್ರು. ಆದರೆ ಸಹಜವಾಗಿ ಹುಡುಗನಾಗಿ ಬೆಳೆದವರು ಅವರಲ್ಲಿ ಅಷ್ಟಾಗಿ ಮೇಲ್ನೋಟಕ್ಕೆ ತೃತೀಯ ಲಿಂಗಿಗಳ ಲಕ್ಷಣಗಳಿಲ್ಲದೆ ಹೋದಾಗ್ಲೂ ತಾನು ಹೆಣ್ಣಾಗಿ ಬದಲಾಗಬೇಕು ಅಂತ ಲಿಂಗ ಪರಿವರ್ತನೆ ಮಾಡಿಕೊಂಡವರೂ ಇದ್ದಾರೆ. ಇತ್ತೀಚೆಗೆ ಮಾಜಿ ಕ್ರಿಕೆಟ್ ಆಟಗಾರ ಸಂಜಯ್ ಬಂಗಾರ್ ಅವರ ಮಗ ಆರ್ಯನ್ ಬಂಗಾರ್ ಈ ರೀತಿಯಾಗಿ ಲಿಂಗ ಪರಿವರ್ತನೆ ಮಾಡಿಕೊಂಡಿದ್ರು. ಈಗ ಅವರು ಅನಯ ಬಂಗಾರಾಗಿ ಬದಲಾವಣೆಯಾಗಿದ್ದಾರೆ. ಆರ್ಯನ್ ಬಂಗಾರ್ ಅವರು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಹಾಗೂ ಇನ್ನಿತರ ಶಸ್ತ್ರಕ್ರಿಯೆಗಳ ಮೂಲಕ ಲಿಂಗ ಪರಿವರ್ತನೆ ಮಾಡಿಕೊಂಡು ಹೆಣ್ಣಾಗಿ ಪರಿವರ್ತನೆಯಾಗಿದ್ದಾರೆ. ಈ ಬದಲಾವಣೆಯ ನಂತರ ಅನಯ ಬಂಗಾರ್, ನಾನು ಶಕ್ತಿಯನ್ನ ಕಳೆದುಕೊಳ್ತಾ ಇದ್ದೀನಿ, ಆದ್ರೆ ಸಂತೋಷವನ್ನ ಗಳಿಸ್ತಾ ಇದ್ದೀನಿ. ನನ್ನ ದೇಹದ ಪ್ರತಿ ಬದಲಾವಣೆಯು ನಾನು ಹೆಚ್ಚು ನಾನಾಗಿರುವಂತೆ ಭಾಸವಾಗ್ತಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೊಂಡಿದ್ರು. ಇದಕ್ಕಿಂತ ಮೊದಲು ಈ ರೀತಿಯಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಹೆಣ್ಣಾಗಿ ಬದಲಾಗಿದ್ದು ನಮ್ಮ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಗ. ಇದು ಕೂಡ ಸಾಕಷ್ಟು ಸುದ್ದಿಯಾಗಿದ್ರು ಪರಮೇಶ್ವರ್ ಅವರು ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡುವುದಕ್ಕೆ ನಿರಾಕರಿಸಿದ್ರು. ಮಗ ಈ ರೀತಿಯಾಗಿ ಬದಲಾಗಿದ್ದು ಅವರಿಗೆ ಇಷ್ಟ ಇರಲಿಲ್ಲ ಹಾಗೂ ಅದರ ಬಗ್ಗೆ ತುಂಬಾ ಬೇಸರವೂ ಆಗಿತ್ತು ಎನ್ನುವ ಮಾತು ಕೇಳಿ ಬಂದಿತ್ತು. ಆದರೆ ಅಂತಿಮವಾಗಿ ಅವರ ಮಗನದೇ ಆಯ್ಕೆ ಹಾಗೂ ನಿರ್ಧಾರವಾಗಿತ್ತು. ವಿದೇಶದಲ್ಲಿ ಓದುತ್ತಿದ್ದ ಪರಮೇಶ್ವರ್ ಅವರ ಮಗ ಶಶಾಂಕ್ ತಾನು ಹೆಣ್ಣಾಗಬೇಕು ಎನ್ನುವ ನಿರ್ಧಾರ ಮಾಡಿ ಅಲ್ಲಿಯೇ ಲಿಂಗ ಪರಿವರ್ತನೆ ಮಾಡಿಕೊಳ್ತಾರೆ. ಪರಮೇಶ್ವರ್ ಮಗ ಶಶಾಂಕ್ ಅವರು ಈಗ ಶನಾ ಆಗಿ ಅವರ ಬದುಕನ್ನ ತನ್ನಿಷ್ಟದಂತೆ ಬದುಕ್ತಿದ್ದಾರೆ. ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾಗಿ ಈ ಲಿಂಗ ಪರಿವರ್ತನೆ ಮಾಡಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆಯಂತೂ ಬಹುತೇಕರನ್ನ ಕಾಡದೇ ಇರೋದಿಲ್ಲ. ಆದ್ರೆ ಇವತ್ತಿನ ವೈದ್ಯಕೀಯ ವಿಜ್ಞಾನ ಆ ಮಟ್ಟಕ್ಕೆ ಮುಂದುವರೆದಿದೆ ಅನ್ನೋದಂತೂ ಸತ್ಯ. ಆದ್ರೆ ನಿಜವಾಗಿಯೂ ಲಿಂಗ ಪರಿವರ್ತನೆ ಮಾಡಿಕೊಳ್ಳೋದು ಅಂದ್ರೆ ದೈಹಿಕ ಬದಲಾವಣೆಗಳಿಗಿಂತ ಮಾನಸಿಕ ಪರಿವರ್ತನೆಯೇ ಮುಖ್ಯವಾದದ್ದು.
ಸಹಜವಾಗಿಯೇ ಹುಡುಗನಾಗಿದ್ದವರು ಅವರಲ್ಲಿ ದೈಹಿಕ ಲಕ್ಷಣಗಳಲ್ಲಿ ಹೆಣ್ತನ ಇಲ್ಲದೆ ಹೋದ್ರು ಮಾನಸಿಕವಾಗಿ ಅವರು ತಮ್ಮನ್ನ ತಾನು ಹೆಣ್ಣಾಗಿ ಭಾವಿಸಿಕೊಂಡಿರ್ತಾರೆ. ಅವರಿಗೆ ಗಂಡು ದೇಹ ಒಳಗೊಳಗೆ ಹಿಂಸೆಯನ್ನ ಮಾಡ್ತಿರುತ್ತೆ. ತನ್ನದಲ್ಲದ ಯಾವುದೋ ದೇಹದೊಳಗೆ ಇದೀನಿ ಅನ್ನೋ ಮುಜುಗರದ ಭಾವನೆಯೊಂದು ರೀತಿಯ ಯಾತನೆಯಾಗಿ, ಖಿನ್ನತೆಯಾಗಿ ಕಾಡ್ತಾ ಇರುತ್ತೆ. ಅಂಥವರಿಗೆ ಆರ್ಥಿಕ ಅನುಕೂಲ ಹಾಗೂ ಈ ಬದಲಾವಣೆಯ ಬಗ್ಗೆ ಜ್ಞಾನ ಇದ್ರೆ ಇಂತಹ ದೈಹಿಕ ಬದಲಾವಣೆಗೆ ಸಜ್ಜಾಗ್ತಾರೆ. ಹಾಗಂತ ಬೇಕಾದಷ್ಟು ಹಣ ಇದ್ರೂ ಇದು ಅಷ್ಟು ಸರಳ ಸುಲಭವಾದ ಪ್ರಕ್ರಿಯೆ ಖಂಡಿತ ಅಲ್ಲ. ಈ ಬದಲಾವಣೆ ಮಾಡಿಕೊಳ್ಳ ಬಯಸುವವರು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸಹಿಸಿಕೊಳ್ಳುವ ಶಕ್ತಿಯನ್ನ ಹೊಂದಿರಬೇಕು. ಇದೇ ಕಾರಣಕ್ಕೆ ಇಂತಹ ಚಿಕಿತ್ಸೆ ಮಾಡಿಸಿಕೊಳ್ಳುವವರಿಗೆ ಮೊದಲು ಮಾನಸಿಕ ಆರೋಗ್ಯ ತಜ್ಞರಿಂದ ಪರೀಕ್ಷೆಯನ್ನ ಮಾಡಿಸಲಾಗುತ್ತೆ. ಅಂದ್ರೆ ಇವರಲ್ಲಿ ಬಲವಾದ ಜೆಂಡರ್ ಡಿಸ್ಫೋರಿಯಾ ಇದೆಯೇ ಅಂತ ಪರೀಕ್ಷೆ ಮಾಡಲಾಗುತ್ತೆ. ಈ ಜೆಂಡರ್ ಡಿಸ್ಫೋರಿಯಾ ಅಂದ್ರೆ ದೈಹಿಕವಾಗಿ ಒಂದು ಲಿಂಗದಲ್ಲಿ ಜನಿಸಿದ್ರು ಮಾನಸಿಕವಾಗಿ ತಾನು ಮತ್ತೊಂದು ಲಿಂಗ ಅಂತ ಭಾವಿಸೋದು. ಇದನ್ನ ಖಚಿತಪಡಿಸಿಕೊಂಡ ನಂತರ ಅವರಿಗೆ ಲಿಂಗ ಪರಿವರ್ತನೆಯ ಸಾಧಕ ಬಾಧಕಗಳನ್ನ ತಿಳಿಸಲಾಗುತ್ತೆ. ಈ ರೀತಿಯಾಗಿ ಗಂಡು ಹೆಣ್ಣಾಗಿ ದೈಹಿಕವಾಗಿ ಬದಲಾಗುವ ಶಸ್ತ್ರಚಿಕಿತ್ಸೆ ಹಾಗೂ ಔಷಧಿಯಲ್ಲಿ ಕೆಲವು ಹಂತಗಳಿವೆ. ಈ ಬದಲಾವಣೆಯ ಪ್ರಕ್ರಿಯೆಗೆ ಸಾಕಷ್ಟು ಸಮಯ ಕೂಡ ಬೇಕಾಗುತ್ತೆ. ಯಾವುದೋ ಬೇರೆ ಆಪರೇಷನ್ ಮಾಡಿಸಿಕೊಂಡ ಹಾಗೆ ಆಸ್ಪತ್ರೆಗೆ ಹೋಗಿ ಕೆಲವು ದಿನ ಇದ್ದು ಮುಗಿಸಿಕೊಂಡು ಬರುವ ಚಿಕಿತ್ಸೆ ಇದಲ್ಲ. ಇದು ಹಂತ ಹಂತವಾಗಿ ನಡೆಯುವಂತಹ ಚಿಕಿತ್ಸೆ. ಲಿಂಗ ಪರಿವರ್ತನೆಯಲ್ಲಿ ಹೆಸರೇ ಹೇಳೋ ಹಾಗೆ ಮುಖ್ಯವಾಗಿ ಜೆನಿಟಲ್ ಸರ್ಜರಿಯನ್ನ ಮಾಡಲಾಗುತ್ತೆ. ಇದರಲ್ಲಿ ಪುರುಷನ ಜನನಾಂಗವನ್ನ ತೆಗೆದು ಸ್ತ್ರೀಯ ಜನನಾಂಗವನ್ನ ಜೋಡಿಸಲಾಗುತ್ತೆ. ಇದನ್ನ ವಜೈನೋಪ್ಲಾಸ್ಟಿ ಅಂತ ಕರೆಯುತ್ತಾರೆ. ನಂತರ ಸ್ತ್ರೀಯಂತೆ ಇನ್ನಿತರ ದೈಹಿಕ ಬದಲಾವಣೆಯ ಭಾಗವಾಗಿ ಸ್ತನಗಳ ಗಾತ್ರ ಹೆಚ್ಚಿಸಲು ಸಿಲಿಕಾನ್ ಅಥವಾ ಸಲೈನ್ ಇಂಪ್ಲಾಂಟ್ಗಳನ್ನ ಬಳಸಲಾಗುತ್ತೆ. ನಂತರ ಹೆಣ್ಣಿನ ಮುಖಚಹರೆಯಂತೆ ಕಾಣುವ ಬದಲಾವಣೆಗೆ ಫೇಶಿಯಲ್ ಫೆಮಿನೈಸೇಷನ್ ಸರ್ಜರಿ ಮಾಡಲಾಗುತ್ತೆ. ಮುಖದಲ್ಲಿ ಇರುವಂತಹ ಗಂಡು ಲಕ್ಷಣಗಳಾದ ದಪ್ಪ ಹುಬ್ಬು, ದವಡೆ, ಮೂಗು ಇತ್ಯಾದಿಗಳ ಆಕಾರಗಳನ್ನ ಕಡಿಮೆ ಮಾಡಿ ಹೆಣ್ಣಿನ ಮುಖದ ಆಕಾರಕ್ಕೆ ಹೊಂದುವಂತೆ ಬದಲಾಯಿಸಲಾಗುತ್ತೆ. ಇಷ್ಟೆಲ್ಲ ಆದಮೇಲೆ ದೇಹದಲ್ಲಿ ಗಂಡು ಧ್ವನಿ ಇದ್ರೆ ಕೆಟ್ಟದಾಗಿರುತ್ತೆ. ಹಾಗಾಗಿ ಇದನ್ನೂ ಬದಲಾವಣೆ ಮಾಡಿಕೊಳ್ಳೋದಕ್ಕೆ ವಾಯ್ಸ್ ಫೆಮಿನೈಸೇಷನ್ ಸರ್ಜರಿ ಕೂಡ ಇದೆ. ಈ ಪ್ರಕ್ರಿಯೆಗಳು ಪೂರ್ಣವಾಗಲು ಕೆಲವು ವರ್ಷಗಳೇ ಬೇಕಾಗುತ್ತೆ.
ಇನ್ನು ಈ ಪ್ರಕ್ರಿಯೆ ಸರ್ಜರಿಗೂ ಮುಗಿದು ಹೋಗೋದಿಲ್ಲ. ನಂತರವೂ ಇವರು ಹೆಣ್ಣಿನ ದೇಹಕ್ಕೆ ಒಗ್ಗದ ಹಾರ್ಮೋನ್ಗಳು ಸೃಷ್ಟಿಯಾಗದಂತೆ ತಡೆಯೋದಕ್ಕೆ ಆಂಟಿ ಆಂಡ್ರೋಜನ್ ಔಷಧಿಯನ್ನ ಸೇವಿಸಬೇಕಾಗುತ್ತೆ. ಇದರೊಂದಿಗೆ ನಿಧಾನಗತಿಯಲ್ಲಿ ಬದಲಾವಣೆಯಾಗುವ ಸ್ತನಗಳ ಬೆಳವಣಿಗೆ, ದೇಹದಲ್ಲಿ ಕೂದಲು ಕಡಿಮೆಯಾಗೋದು, ಚರ್ಮ ಮೃದುತ್ವವನ್ನ ಪಡೆದುಕೊಳ್ಳೋದು, ದೇಹದ ಕೊಬ್ಬು ಪರಿವರ್ತನೆಯಾಗಿ ಹೆಣ್ಣಿನ ದೇಹದ ಆಕಾರಕ್ಕೆ ಬದಲಾಗುವುದಕ್ಕೆ ನಿರಂತರ ಔಷಧಿಗಳನ್ನ ಪಡೆದುಕೊಳ್ಬೇಕಾಗತ್ತೆ. ಇಷ್ಟೆಲ್ಲ ಪ್ರಕ್ರಿಯೆ ಮುಗಿದ ನಂತರ ಲಿಂಗ ಪರಿವರ್ತನೆಯಾದ ಗಂಡಸು ಸಹಜವಾಗಿ ಹೆಣ್ಣಿನಂತೆಯೇ ಜೀವನವನ್ನ ಆರಂಭಿಸ್ತಾರೆ. ಅವರಲ್ಲಿ ಲೈಂಗಿಕ ಜೀವನವು ಸಹಜವಾಗಿ ಹೆಣ್ಣಿನಂತೆಯೇ ಇರುತ್ತೆ. ಆದ್ರೆ ಇಷ್ಟೆಲ್ಲ ವೈದ್ಯಕೀಯ ವಿಜ್ಞಾನದ ಮೂಲಕ ಗಂಡು ಹೆಣ್ಣಾದ್ರೂ ಅವರಿಗೆ ಮಕ್ಕಳಿಗೆ ಜನ್ಮ ಕೊಡೋದಕ್ಕೆ ಮಾತ್ರ ಸಾಧ್ಯವಿಲ್ಲ. ದೇಹದಲ್ಲಿ ಏನೇ ಬದಲಾವಣೆ ಮಾಡಿದ್ರೂ ಗಂಡಿನ ದೇಹದಲ್ಲಿ ಗರ್ಭಾಶಯ, ಅಂಡಾಶಯ ಅಳವಡಿಸೋದಕ್ಕೆ ಇನ್ನೂ ಸಾಧ್ಯವಾಗಿಲ್ಲ. ಇಂತಹ ಪ್ರಯೋಗಗಳು ಇನ್ನೂ ಯಶಸ್ವಿಯಾಗಿಲ್ಲ. ಹಾಗಾಗಿ ಗಂಡು ಲಿಂಗ ಪರಿವರ್ತನೆ ಮಾಡಿಕೊಂಡು ಹೆಣ್ಣಾಗಬಹುದೇ ಹೊರತು ತಾಯಿ ಆಗೋದಕ್ಕಂತೂ ಸದ್ಯಕ್ಕೆ ಅಸಾಧ್ಯ, ಮುಂದೆ ಗೊತ್ತಿಲ್ಲ. ಉಳಿದಂತೆ ಇವರು ಮದುವೆಯಾಗಿ ಸಹಜ ಜೀವನ ನಡೆಸಬಹುದು. ಮಗು ಬೇಕಾದ್ರೆ ದತ್ತು ತೆಗೆದುಕೊಳ್ಳಬಹುದು ಅಥವಾ ಬಾಡಿಗೆ ತಾಯಿ ಮೂಲಕ ಮಗುವನ್ನ ಪಡೆದುಕೊಳ್ಳುವ ದಾರಿಯಂತೂ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ರೀತಿಯಾಗಿ ಲಿಂಗ ಪರಿವರ್ತನೆ ಮಾಡಿಕೊಂಡವರು ಮಾನಸಿಕವಾಗಿ ಮೊದಲಿಗಿಂತ ಸಂತೋಷವಾಗಿರ್ತಾರೆ. ಅವರು ಮೊದಲಿನ ಆತಂಕ, ಖಿನ್ನತೆಗಳಿಂದ ಹೊರಗೆ ಬಂದಿರ್ತಾರೆ. ಮನಸ್ಸಿಗೆ ಒಗ್ಗುವ ದೇಹದೊಂದಿಗೆ ಅವರು ಖುಷಿಯಾಗಿರ್ತಾರೆ ಅನ್ನೋದಂತೂ ಸಾಬೀತಾಗಿದೆ. ಆದರೆ ಇದು ಆಸೆ ಇದ್ರೂ ಬಡ ಮಧ್ಯಮ ವರ್ಗದವರಿಗೆ ಸಾಧ್ಯ ಇಲ್ಲ. ಆರ್ಥಿಕವಾಗಿ ದೊಡ್ಡವರ ಮಕ್ಕಳಿಗಷ್ಟೇ ಇದರ ಚಿಕಿತ್ಸೆ ಸಾಧ್ಯ. ಸಾಮಾನ್ಯವಾಗಿ ವೆಜೈನೋಪ್ಲಾಸ್ಟಿಗೆ ಮೂರು ಲಕ್ಷದಿಂದ ಹತ್ತು ಲಕ್ಷದ ತನಕ ಆದ್ರೆ ಸ್ತನವೃದ್ಧಿ ಹಾಗೂ ಧ್ವನಿ ಬದಲಾವಣೆ ಚಿಕಿತ್ಸೆಗೆ ಇದಕ್ಕಿಂತ ಹೆಚ್ಚು ಹಣ ಬೇಕಾಗುತ್ತೆ. ಇದಕ್ಕೆ ಸರಿಸುಮಾರು ಹದಿನೈದರಿಂದ ಐವತ್ತು ಲಕ್ಷಗಳ ತನಕ ಬೇಕಾಗುತ್ತೆ. ಇದು ಅಂದಾಜಿನ ದರ ಮಾತ್ರ. ಚಿಕಿತ್ಸೆ ಮಾಡೋ ಆಸ್ಪತ್ರೆ, ದೇಶ, ವಿಧಾನಗಳಿಗೆ ಅನುಗುಣವಾಗಿ ಸಾಕಷ್ಟು ವ್ಯತ್ಯಾಸ ಆಗುತ್ತೆ. ಒಟ್ಟಾರೆಯಾಗಿ ಹೆಣ್ತನದ ಬೆಲೆ ಕಡಿಮೆ ಏನಲ್ಲ ಅನ್ನೋದಂತೂ ಸತ್ಯ.